ಜಿಲ್ಲೆಯ ಅರಣ್ಯ ಹಕ್ಕು ಸಮಸ್ಯೆಯ ಬಗ್ಗೆ ಸಭೆ ನಡೆಸಲಾಗಿದ್ದು, ಸಭೆಯಲ್ಲಿ ಜಿಪಿಎಸ್ ಆಗಿ ತಾಂತ್ರಿಕ ಕಾರಣಗಳಿಂದ ಅರಣ್ಯ ಹಕ್ಕುಪತ್ರ ಸಿಗದ ಫಲಾನುಭವಿಗಳಿಗೆ ಯಾವುದೇ ಆಡಳಿತಾತ್ಮಕ ಮತ್ತು ಅರಣ್ಯ ಅಧಿಕಾರಿಗಳು ತೊಂದರೆ ನೀಡಬಾರದೆಂದು ಸೂಚಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ತಿಳಿಸಿದರು. ಉಸ್ತುವಾರಿ ಸಚಿವರ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಒಟ್ಟು ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ಮೂರು ಅರ್ಜಿಗಳು ಅರಣ್ಯ ಹಕ್ಕಿಗಾಗಿ ಬಂದಿದ್ದು, ಅದರಲ್ಲಿ ಎರಡ್ ಸಾವಿರದ ಎಂಟುನೂರ ಐವತ್ತೈದು ಅರ್ಜಿದಾರರಿಗೆ ಹಕ್ಕುಪತ್ರ ನೀಡಲಾಗಿದೆ. ಸುಮಾರು ಹದಿನಾರು ಸಾವಿರ ಅರ್ಜಿಗಳು ತನಿಖಾ ಹಂತದಲ್ಲಿದ್ದು, ಐವತ್ತೊಂಬತ್ತು ಸಾವಿರದ ಐದುನೂರ ಐದು ಅರ್ಜಿಗಳು ವಿಲೇವಾರಿಗೆ ಬಾಕಿ ಇದೆ ಎಂದರು.
ಅರಣ್ಯ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳನ್ನು ಕರೆದು ಮಾತಾಡಿದ್ದೆ. ನಮ್ಮ ಜೊತೆಯಲ್ಲಿ ನಮ್ಮ ಶಾಸಕರಿದ್ದರು. ನಮ್ಮಲ್ಲಿ ಒಟ್ಟಿಗೆ ಅರಣ್ಯ ಹಕ್ಕು ಯೋಜನೆಯಡಿ ಅರ್ಜಿ ಹಾಕಿದವರ ಸಂಖ್ಯೆ ಸುಮಾರು ಎಂಬತ್ತೆಂಟು ಸಾವಿರದ ನಾನ್ನೂರ ಐವತ್ತ್ಮೂರು. ಇದರಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತೈದು ಅರ್ಜಿಗಳಿಗೆ ಹಕ್ಕುಪತ್ರ ನೋಡ್ಲಾ ಕೊಡಲಾಗಿದೆ. ಬುಡಕಟ್ಟು ಜನಾಂಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಸೇರಿ ಒಟ್ಟು ಅರ್ಜಿಗಳ ಸಂಖ್ಯೆ ಎಂಬತ್ತೆಂಟು ಸಾವಿರದ ಐನೂರ ನಾನ್ನೂರ ಐವತ್ತ್ಮೂರು. ಮಂಜೂರಾತಿ ಮಾಡಿರುವಂಥ ಅರ್ಜಿಗಳ ಸಂಖ್ಯೆ ಎರಡು ಸಾವಿರದ ಎಂಟುನೂರ ಐವತ್ತೈದು.
ತಾಂತ್ರಿಕ ಕಾರಣಗಳಿಂದ ವಿಲೇವಾರಿಯಾಗದ ಅರ್ಜಿದಾರರಿಗೆ ತೊಂದರೆ ನೀಡಬಾರದೆಂದು ಸಂಬಂಧಿತ ಅಧಿಕಾರಿಗಳಿಗೆ ಸೂಚಿಸಲಾಯಿತು. ಕೋವಿಡ್ ಕಾಲದ ನಂತರ ಗ್ರಾಮ ಸಮಿತಿಗಳ ರಚನೆ ಸ್ಥಗಿತವಾಗಿದ್ದು, ಈಗ ಮತ್ತೆ ಅಗತ್ಯವಿರುವೆಡೆ ಸಮಿತಿಯನ್ನ ರಚಿಸಲು ಸಭೆಯಲ್ಲಿ ಠರಾವು ಮಾಡಲಾಗಿದೆ. ಸದ್ಯ ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇಲ್ಲದಿರುವುದರಿಂದ ಇರುವ ಜನಪ್ರತಿನಿಧಿಗಳನ್ನ ಬಳಸಿಕೊಂಡು ಸಭೆಗಳನ್ನ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ.
ನಮ್ಮ ಗ್ರಾಮ ಸಮಿತಿ ಅಂತೇಳಿ ರಚನೆ ಮಾಡಿರ್ತೇವೆ, ಗ್ರಾಮ ಅರಣ್ಯ ಸಮಿತಿ ಅಂತ ಹೇಳೋದಿದೆ. ಅವುಗಳ ಅರ್ಜಿಯನ್ನು ಕೋವಿಡ್ನಿಂದ ಇಲ್ಲಿವರೆಗೆ, ಕೋವಿಡ್ ನಂತರದ ಯಾವಾಗ ಕರಿಬೇಕಾಗಿತ್ತು ಅದನ್ನು ಕರೆದಿರಲಿಲ್ಲ. ಪುನಃ ಗ್ರಾಮ ಸಮಿತಿಯನ್ನ ಅಗತ್ಯ ಇರುವ ಕಡೆ ಪುನರಚನೆ ಮಾಡಬೇಕು ಮತ್ತು ಈಗಿರುವ ವ್ಯವಸ್ಥಿತ ಕಡೆ ಹಾಗೆ ಮುಂದುವರೆದು ಆ ಗ್ರಾಮ ಸಮಿತಿಯ ಮೂಲಕ ಉಳಿಕೆ ಅರ್ಜಿಗಳ ತನಿಖೆ ಮಾಡಲಿಕ್ಕೆ ಬೇಕಾದಂಥ ಮಾರ್ಗಸೂಚಿಯನ್ನು ಇವತ್ತು ಕೊಡಲಾಗಿದೆ.
ಕೋವಿಡ್ ಕಾಲದ ನಂತರ ಗ್ರಾಮ ಸಮಿತಿಗಳ ಸಭೆ ನಡೆದಿಲ್ಲ. ಈಗ ಅಗತ್ಯ ಇರುವಲ್ಲಿ ಸಮಿತಿ ಸಭೆ ಮಾಡಿ ಬಾಕಿ ಪ್ರಕರಣಗಳ ತನಿಖೆ ಮಾಡಿಸುತ್ತೇವೆ. ಎಂಬತ್ತೊಂಬತ್ತು ಅರ್ಜಿಗಳಿಗೆ ಹಕ್ಕು ಮಂಜೂರಾಗುವ ಹಂತದಲ್ಲಿದೆ. ತಾಲೂಕ್ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಸದಸ್ಯರು ಇಲ್ಲದಿರುವುದರಿಂದ
ಸುಮಾರು ಎಂಬತ್ತೊಂಬತ್ತು ಅರ್ಜಿಗಳು ಮಂಜೂರಾಗುವ ಹಂತದಲ್ಲಿದೆ, ದಾಖಲೆಗಳಿದ್ದು ಕೂಡ. ಅವುಗಳು ಮಂಜೂರು ಮಾಡಲಿಕ್ಕೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಸದಸ್ಯರು ಆ ಸಮಿತಿ ಸದಸ್ಯರಾಗಿದ್ದಾರೆ. ಜಿಲ್ಲೆ ಮತ್ತು ತಾಲೂಕು ಪಂಚಾಯತ್ ಸದಸ್ಯರ ಇವತ್ತು ಚುನಾಯಿತ ಪ್ರತಿನಿಧಿಗಳು ಇಲ್ಲದೇ ಇರುವುದರಿಂದ ಇದನ್ನು ನಷ್ಟಕ್ಕೆ, ಸಭೆ ನಷ್ಟಕ್ಕೆ ಆಗೋದಿಲ್ಲ ಅನ್ನುವಂಥ ಒಂದು ನಿಯಮ ಪ್ರಕಾರ ಸಭೆ ಅನ್ನುವಂಥ ಪ್ರಸ್ತಾಪಗಳಿದೆ. ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಮೂಲಕ ಆ ಜಿಲ್ಲೆ ಮತ್ತು ತಾಲೂಕು ಪಂಚಾಯತ್ ಸದಸ್ಯರು ಇಲ್ಲದಿರುವ ಸಂದರ್ಭದಲ್ಲಿ ಇತರ ಜನಪ್ರತಿನಿಧಿಗಳನ್ನ ಹಾಕೊಂಡು ಸಭೆ ನಡೆಸಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬೇಕಾದಂಥ ಠರಾವನ್ನು ಮಾಡಿ ಕಳಿಸಿದ್ದೆವು. ಕಾನೂನು ಇಲಾಖೆಯಲ್ಲಿ ಪ್ರಗತಿಯಲ್ಲಿದೆ, ಪರಿಶೀಲನೆಯಲ್ಲಿದೆ. ಅದಾದ ನಂತರ ಇದಕ್ಕೊಂದು ರೂಪ ಕೊಟ್ಟು ಉಳಿಕೆ ಇರುವಂಥ ಸುಮಾರು ಎಂಬತ್ತೊಂಬತ್ತು ಅರ್ಜಿಗಳನ್ನು ಕೂಡ ವಿಲೇವಾರಿ ಮಾಡುವಂಥ ಕೆಲಸಗಳನ್ನು ಮಾಡ್ತೇವೆ.
ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪಡಿತರದಲ್ಲಿ ಕುಚಲಕ್ಕಿ ನೀಡಲು ಮುಖ್ಯಮಂತ್ರಿಯವರು ಘೋಷಣೆ ಮಾಡಿದ್ದು, ಭತ್ತ ಖರೀದಿ ಕೇಂದ್ರ ಆರಂಭಿಸುತ್ತವೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಪೂರ್ಣ ಕುಚಲಕ್ಕಿ ಬೇಡಿಕೆ ಇದ್ದು, ಉತ್ತರ ಕನ್ನಡ ಜಿಲ್ಲೆಯ ಭಾಗಶಃ ಪ್ರದೇಶಕ್ಕೆ ಮಾತ್ರ ಕುಚಲಕ್ಕಿ ಬೇಡಿಕೆ ಇದೆ. ಕರಾವಳಿ ಭಾಗದಲ್ಲಿ ಪಡಿತರದಲ್ಲಿ ಕುಚಲಕ್ಕಿ ನೀಡಲು ಪ್ರತಿ ತಿಂಗಳು ಒಂದು ಲಕ್ಷ ಟನ್ ಅಕ್ಕಿ ಬೇಕಾಗುತ್ತದೆ. ಒಂದು ವರ್ಷಕ್ಕೆ ಹನ್ನೆರಡು ಲಕ್ಷ ಟನ್ ಅಕ್ಕಿ ಬೇಕಾಗಲಿದ್ದು, ಅದಕ್ಕಾಗಿ ಹದಿನೆಂಟು ಲಕ್ಷ ಭತ್ತ ಸಂಸ್ಕರಿಸಿಕೊಳ್ಳಬೇಕಾಗಿದೆ. ಇನ್ನೊಂದು ವಾರದ ಬಳಿಕ ರಾಜ್ಯದಲ್ಲಿ ಭತ್ತ ಖರೀದಿ ಕೇಂದ್ರ ಆರಂಭಿಸಲಾಗುತ್ತದೆ ಎಂದರು.
ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಉಡುಪಿ, ಮಂಗಳೂರು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಭಾಗಶಃ ಅಂಶಗಳಿಗೆ ಕುಚ್ಚಲಕ್ಕಿ ಕೊಡಲಿಕ್ಕೆ ಬೇಕಾದಂಥ ಅನುಮತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಲಕ್ಷ ಕ್ವಿಂಟಲ್ ಅಕ್ಕಿ ವರ್ಷಕ್ಕೆ ಹನ್ನೆರಡು ಲಕ್ಷ ಕ್ವಿಂಟಲ್ ಅಕ್ಕಿ ಬೇಕು ಅಂತಾದ್ರೆ ಹದಿನೆಂಟು ಲಕ್ಷ ಕ್ವಿಂಟಲ್ ಭತ್ತವನ್ನು ನಾವು ಸಂಸ್ಕರಿಸಬೇಕಾಗುತ್ತೆ. ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಅಂದ್ರೆ, ನಿಮ್ಮಲ್ಲಿ ರಾಜ್ಯದಲ್ಲಿ ಖರೀದಿ ಎಲ್ಲೆಲ್ಲಿ ಉಂಟು ಅಲ್ಲಿ ಖರೀದಿ ಮಾಡಿ, ನಿಮ್ಮ ಜಿಲ್ಲೆಯಲ್ಲೇ ನೀವು ಅದನ್ನು ಸಂಸ್ಕರಿಸಿ ಪಡಿತದಾರರಿಗೆ ವಿತರಣೆ ಮಾಡಿ ಅಂತ ಹೇಳುತ್ತೆ.
ಕೇಂದ್ರ ರಾಜ್ಯ ಸರ್ಕಾರದ ನಿಯಮದ ಪ್ರಕಾರ ಭತ್ತ ಖರೀದಿಗೆ ಕ್ವಿಂಟಾಲ್ಗೆ ಎರಡು ಸಾವಿರದ ನಲವತ್ತು ರೂಪಾಯಿ ಇದ್ದು, ಕೇರಳ ಸರ್ಕಾರ ಎರಡು ಸಾವಿರದ ಎರಡ್ನೂರ ಇಪ್ಪತ್ತು ರೂಪಾಯಿ ದರದಲ್ಲಿ ಭತ್ತ ಖರೀದಿಸುತ್ತಿರುವುದರಿಂದ ರಾಜ್ಯದ ಭತ್ತಗಳು ಕೇರಳದ ಪಾಲಾಗುತ್ತಿತ್ತು. ಹಾಗಾಗಿ ರಾಜ್ಯ ಸರ್ಕಾರ ಹೆಚ್ಚುವರಿ ಐದುನೂರು ರೂಪಾಯಿ ಸೇರಿಸಿ ಒಟ್ಟಾರೆ ಎರಡು ಸಾವಿರದ ಐದುನೂರ ನಲವತ್ತು ರೂಪಾಯಿಗೆ ಭತ್ತ ಖರೀದಿಸಲು ನಿರ್ಧರಿಸಿದೆ. ರೈತರು ಸ್ವಲ್ಪ ದಿನ ತಾಳ್ಮೆಯಿಂದ ಕಾಯಬೇಕು ಎಂದು ಮನವಿ ಮಾಡಿದ್ರು. ನ್ಯಾಯಬೆಲೆ ಅಂಗಡಿಗಳ ಮೂಲಕ ಸೀಮೆಎಣ್ಣೆ ವಿತರಣೆ ಸಮಸ್ಯೆಯಾಗಿರುವುದನ್ನು ಪರಿಶೀಲಿಸುತ್ತೇವೆ ಎಂದರು. ಸತೀಶ್ ಜಾರಕಿಹೊಳಿ ಹಿಂದೂ ವಿರುದ್ಧದ ಹೇಳಿಕೆಗೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ತಮ್ಮ ನಿಲುವು ಏನು ಎಂಬುದನ್ನು ಸ್ಪಷ್ಟಪಡಿಸಬೇಕು. ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಬೆಂಬಲಿಸುತ್ತೀರಾ ಅಥವಾ ಕ್ಷಮೆ ಕೇಳಿಸುತ್ತೀರಾ ಎಂಬುದು ತಿಳಿಸಬೇಕು ಎಂದು ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಸವಾಲು ಹಾಕಿದ್ದಾರೆ. ಚರ್ಚೆಗೆ ಸಿದ್ಧ ಎನ್ನುವ ಸತೀಶ್ ಅವರ ಸವಾಲಿಗೆ ಪ್ರತಿಕ್ರಿಯಿಸಿದ ಅವರು, ಹಿಂದೂ ವಿರೋಧಿ ಹೇಳಿಕೆ ನೀಡಿ ಚರ್ಚೆಗೆ ಸಿದ್ಧ ಎನ್ನುವುದು ಪರಿಹಾರವೇ? ಚರ್ಚೆ ಆಮೇಲೆ. ಅವರ ಹೇಳಿಕೆಗೆ ಸಿದ್ದರಾಮಯ್ಯ, ಡಿಕೆಶಿ ನಿಲುವು ಏನು ಎನ್ನುವುದೇ ನಮ್ಮ ಪ್ರಶ್ನೆ. ಶಾಸಕ ಸತೀಶ್ ಜಾರಕಿಹೊಳಿ ನೀಡಿರುವ ಹೇಳಿಕೆ ಖಂಡನೀಯವಾಗಿದೆ ಎಂದರು.
ಹಿಂದೂ ಧರ್ಮ ಒಂದು ಅಶ್ಲೀಲ ಅನ್ನುವಂಥ ಶಬ್ದವನ್ನು ಬಳಕೆ ಮಾಡೋದನ್ನು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷ ಖಂಡಿಸಿದೆ ಮತ್ತು ಅದಕ್ಕೆ ವಿರುದ್ಧವಾದಂಥ ಪ್ರತಿಭಟನೆಗಳನ್ನು ಮಾಡಿದೆ. ದುರಂತ ಅಂತ ಹೇಳಿದ್ರೆ ಜಗತ್ತಿನ ಯಾವುದೇ ಧರ್ಮವನ್ನು ಅವಹೇಳನ ಮಾಡಿದರೆ ಏನಾಗ್ತಿತ್ತು ಅನ್ನೋದು ಎಲ್ರಿಗೂ ಗೊತ್ತಿರೋದು. ಆದರೆ ಹಿಂದೂ ಧರ್ಮವನ್ನು ಎಷ್ಟೊಂದು ಅವಹೇಳನ ಮಾಡುವಾಗಲೂ ಕೂಡ ಮತ್ತು ಅದನ್ನು ಸರಿ ಅಂತ ವಾದ ಮಾಡ್ತಾ ಇರುವಾಗಲೂ ಕೂಡ ಎಲ್ಲ ಧರ್ಮಗಳು ನಮ್ಗೆ ಸಮಾನ ಅಂತ ಹೇಳುವಂಥ ಡಿ ಕೆ she ಅವರು, ಸಿದ್ದರಾಮಯ್ಯನವರು ಮೌನ ವಹಿಸಿದ್ದು ಯಾಕೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನಾನು ಕೇಳ್ತಾ ಇರೋದು ಸಿದ್ದರಾಮಯ್ಯನವರಿಗೆ, ನಿಮ್ಮದೇ ಪಾರ್ಟಿಯ ಒಬ್ಬ ಕಾರ್ಯಾಧ್ಯಕ್ಷರು ಹಿಂದೂ ಧರ್ಮವನ್ನು ಅವಹೇಳನ ಮಾಡಿದ ನಂತರವೂ ಕೂಡ ಕನಿಷ್ಠ ತಪ್ಪಾಗಿದೆ ಅನ್ನುವಂಥ ಮಾತುಗಳನ್ನು ಆಡದೇ ಇರುವಷ್ಟು ಒರಟುತನವನ್ನು ಅವರು ಪ್ರದರ್ಶನ ಮಾಡ್ತಾ ಇದ್ರೆ ನಿಮ್ಮ ನಿಲುವೇನು, ಸಿದ್ದರಾಮಯ್ಯನ ನಿಲುವೇನು, ಡಿ ಕೆ she ಅವ್ರ ನಿಲುಬೇಕು ಅನ್ನೋದನ್ನು ಸ್ಪಷ್ಟಪಡಿಸಬೇಕು.
ಹಿಂದೂ ಧರ್ಮದ ಬಗ್ಗೆ ಲಘುವಾಗಿ ಮಾತಾಡಿದ್ದನ್ನ ಅವರು ತನ್ನ ಮಾತನ್ನ ತಾನು ಸಮರ್ಥನೆ ಮಾಡ್ತಾ ಇರುವಾಗ ನಿಮ್ಮ ಕಾರ್ಯಾಧ್ಯಕ್ಷರನ್ನು ನೀವು ಸಮರ್ಥನೆ ಮಾಡ್ತೀರಾ, ಅಥವಾ ಇಡೀ ಭಾರತದಲ್ಲಿರುವಂತಹ ಇಡೀ ಜನಾಂಗಕ್ಕೆ, ಹಿಂದೂ ಧರ್ಮಕ್ಕೆ, ಎಲ್ಲ ಮಠಮಾನ್ಯಗಳಿಗೆ, ಹಿಂದೂ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನಸ್ಸಿಗೆ ನೋವಾದಾಗ ಅವ್ರ ಮಾತಿಗೆ ನೀವು ಸಹಾನುಭೂತಿ ತೋರಿಸ್ತೀರಾ, ಖಂಡಿಸ್ತೀರಾ, ಕ್ರಮ ತಗೊಳ್ತೀರಾ, ಅಥವಾ ಅವರಿಂದ ತಪ್ಪಾಗಿದೆ ಅಂತ ಹೇಳಿಸ್ತೀರಾ, ಅಲ್ಲ ಅಸಹಾಯಕರಾಗಿರ್ತೀರಾ ಅನ್ನುವಂಥ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು ಅನ್ನೋದು ನನ್ನ ಆಗ್ರಹ.
ಪತ್ರಿಕಾಗೋಷ್ಠಿಯಲ್ಲಿ ಶಾಸಕಿ ರೂಪಾಲಿ ನಾಯ್ಕ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಪಶ್ಚಿಮ ಘಟ್ಟ ಕಾರ್ಯಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಬಿಜೆಪಿ ಮೀನುಗಾರ ಪ್ರಕೋಷ್ಠದ ರಾಜ್ಯ ಘಟಕದ ಮುಖಂಡ ಹೂವಾ ಖಂಡೇಕರ್ ಮತ್ತಿತರರು ಉಪಸ್ಥಿತರಿದ್ದರು. ಜಿಲ್ಲೆಯ ಅರಣ್ಯ ಪ್ರದೇಶದಲ್ಲಿ ವಾಸಿಸುತ್ತಿರುವ ಜನರ ಸಮಸ್ಯೆ, ಭದ್ರತೆ ವ್ಯವಸ್ಥೆ ಹಾಗೂ ಹಕ್ಕುಪತ್ರ ವಿತರಣೆಗಳ ಕುರಿತು ಸರ್ಕಾರ ಮಟ್ಟದಲ್ಲಿ ಇಟ್ಟು ಪರಿಶೀಲಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಅರಣ್ಯ ಹಕ್ಕು ಪ್ರಗತಿ ಪರಿಶೀಲನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ, ಅಧಿಕಾರಿಗಳು ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಐದು ಜಿಪಿಎಸ್ ಆಗಿರುವ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡದಂತೆ ಸೂಚಿಸಿದರು. ಹದಿನಾರು ಸಾವಿರದ ಒಂಬೈನೂರ ತೊಂಬತ್ಮೂರು ಪ್ರಕರಣಗಳಲ್ಲಿ ದಾಖಲೆ ಪರಿಶೀಲನೆ ಮಾಡಬಹುದಾಗಿದೆ. ಗ್ರಾಮಸಭೆ, ಅರಣ್ಯ ಹಕ್ಕು ಸಮಿತಿ ಸಭೆ ಮಾಡಲು ಅವಕಾಶವಿದೆ ಎಂದರು. ರಸ್ತೆಗಳಿಗೆ ಸಂಬಂಧಿಸಿದಂತೆ ಈಗಿರುವ ರಸ್ತೆಗಳನ್ನು ದುರಸ್ತಿ ಮಾಡಲು ಡಿಎಫ್ಒ ಮಟ್ಟದಲ್ಲಿ, ಎಸಿಎಫ್ ಮಟ್ಟದಲ್ಲಿ ಹೊಸದಾಗಿ ಮರಗಳನ್ನು ಕಡಿಯದೇ ಇರುವ ರಸ್ತೆಯನ್ನ ಅಭಿವೃದ್ಧಿಪಡಿಸಲು ಅನುಮತಿ ನೀಡಲಾಗುವುದು ಎಂದರು. ಪಶ್ಚಿಮ ಘಟ್ಟ ರಕ್ಷಣಾ ಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್ ಮಾತನಾಡಿ, ಅರಣ್ಯ ಸಮಿತಿಗಳು ಸಕ್ರಿಯವಾಗಿ ಕಾರ್ಯಪ್ರವೃತ್ತರಾಗಬೇಕು. ಜಿಪಿಎಸ್ ಮಾಡಿಕೊಂಡ ಪ್ರದೇಶ ವ್ಯಾಪ್ತಿಯಲ್ಲಿ ವಾಸಿಸುವ ಜನರಿಗೆ ಈಗಲೂ ತೊಂದರೆ ನೀಡುತ್ತಿದ್ದು ಅದು ಮುಂದುವರೆಯಬಾರದು ಎಂದರು. ವನ್ಯಜೀವಿ ಪ್ರದೇಶದಲ್ಲಿ ಮರಗಳನ್ನ ಕಡಿಯದೇ ಇರುವ ರಸ್ತೆಗಳನ್ನ ದುರಸ್ತಿ ಮಾಡಬೇಕು ಎಂದು ಅಧಿಕಾರಿಗಳಿಗೆ ಹೇಳಿದರು.
ಈ ವಿಲೆ ಇಟ್ಟಿರುವಂಥ ಅರ್ಜಿಗಳ ಸಂಖ್ಯೆ ಅರವತ್ತೊಂಬತ್ತು ಸಾವಿರದ ಐನೂರ ಐದು. ನಾವು ಯಾವಾಗಲೂ ಕೂಡ ಅರಣ್ಯ ಒತ್ತುವರಿ ಪ್ರದೇಶದಲ್ಲಿದ್ದಾರೆ, ಅವರಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ದೆವು. ಅಲ್ಲಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ವಿಲೆ ಇಟ್ಟಿರುವಂಥ ಅರ್ಜಿಗಳ ಸಂಖ್ಯೆ ಅರವತ್ತೊಂಬತ್ತು ಸಾವಿರದ ಐನೂರ ಐದು. ಇನ್ನು ಸುಮಾರು ಹದಿನಾರು ಸಾವಿರ ಅರ್ಜಿಗಳು ತನಿಖೆ ಹಂತದಲ್ಲಿದೆ. ಈ ಅರವತ್ತೊಂಬತ್ತು ಸಾವಿರದ ಐನೂರು ಅರ್ಜಿಗಳ ಬಗ್ಗೆ ಸ್ವಾಭಾವಿಕವಾದಂತಹ ಚರ್ಚೆ ಇದೆ. ತುಂಬಾ ಕಡೆ ನಮ್ಮ ಜನಪ್ರತಿನಿಧಿಗಳು ಮತ್ತು ನಮ್ಮೆಲ್ಲ ಶಾಸಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಈಗಾಗಲೇ ಅವ್ರದ್ದು ಜಿ ಪಿ ಎಸ್ ಆಗಿದೆ, ಅರವತ್ತೊಂಬತ್ತು ಸಾವಿರದ ಐನೂರ ಐದು ಮಂದಿ ಅರ್ಜಿದಾರರು. ಆ ಜಿ ಪಿ ಎಸ್ ಆದವರನ್ನ ಈ ಅವರಿಗೆ ಮಂಜೂರಾಗಲಿಕ್ಕೆ ಕೆಲವು ನಿಯಮಗಳ ತೊಡಕಿದೆ ಅನ್ನುವ ಕಾರಣಕ್ಕೆ ಅವ್ರ ಮನೆಗಳು ಕಟ್ಟೋದಕ್ಕೆ ನಿರ್ಬಂಧ ಆಗ್ತಾ ಆಗ್ತಿದೆ. ಅವರ ಆವರಣ ಗೋಡೆ ಮಾಡಲಿಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಅವರು ನಡೆದಾಡುವ ರಸ್ತೆಗಳ ಮಧ್ಯೆ ಒಂದಿಷ್ಟು ಅರಣ್ಯ ಇಲಾಖೆಯವರ ನಿರ್ಬಂಧ ಇದೆ. ಅವರು ಬಾವಿ ತೋಡಿದ್ರೆ ಆ ಬಾವಿಗೆ ತೋಡಬಾರದು ಅಂತೇಳಿ ತಾಕೀತು ಮಾಡ್ತಾರೆ ಅನ್ನುವಂಥ ವಾದಗಳ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾ ಅರಣ್ಯಾಧಿಕಾರಿ ಡಿಎಫ್ಒ ಸಹಿತ ಎಲ್ಲ ಹಿರಿಯ ಅಧಿಕಾರಿಗಳ ಸಭೆಯನ್ನ ನಾನು, ಜಿಲ್ಲಾಧಿಕಾರಿಯವರು, ನಮ್ಮೆಲ್ಲ ಶಾಸಕರು ಕುಳಿತು ಚರ್ಚೆ ಮಾಡಿದ್ದೇವೆ. ಸ್ಪಷ್ಟವಾದ ಮಾತುಗಳಲ್ಲಿ ಅರಣ್ಯಾಧಿಕಾರಿಗಳಿಗೆ ಸೂಚನೆ ಕೊಡಲಾಗಿದೆ. ಅರವತ್ತೊಂಬತ್ತು ಸಾವಿರದ ಐನೂರ ಅರ್ಜಿಗಳ ಪೈಕಿ ಜಿಪಿಎಸ್ ಏನೇನಾಗಿದೆ, ಯಾವ ಕಾರಣಕ್ಕೂ ಕೂಡ ಯಾವುದೇ ಅಧಿಕಾರಿ ಅವರಿಗೆ ತೊಂದರೆ ಕೊಡಬಾರದು, ಕಿರುಕುಳ ಕೊಡಬಾರದು ಅನ್ನುವಂಥ ತಾಕೀತನ್ನ ಇವತ್ತು ಎಲ್ಲ ಅಧಿಕಾರಿಗಳಿಗೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಜಿ ಪಿ ಎಸ್ ಆಗಿರುವಂಥ ಒಂದು ಅರಣ್ಯ ಅತಿಕ್ರಮದ ವ್ಯಾಪ್ತಿಯಲ್ಲಿ ಬಂದಿರುವಂಥ ಸುಮಾರು ಅರವತ್ತೊಂಬತ್ತು ಸಾವಿರಕ್ಕೂ ಮಿಕ್ಕಿ ಅರ್ಜಿಗಳಿಗೆ ಅರ್ಜಿದಾರರಿಗೆ ಯಾವುದೇ ಆಡಳಿತಾತ್ಮಕವಾದ ಕಿರುಕುಳ ಬಾರದಂತೆ ಜಿಲ್ಲಾಡಳಿತದ ಪರವಾಗಿ ಇವತ್ತು ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದರಿಂದ ಈ ಕೆಲವು ಅರಣ್ಯಾಧಿಕಾರಿಗಳು ನಮಗೆ ತೊಂದರೆ ಕೊಡ್ತಾರೆ ಅನ್ನುವಂಥ ಸಮಸ್ಯೆಗಳು ಪರಿಹಾರ ಆಗ್ತದೆ ಅಂತ ನಾನು ಭಾವಿಸುತ್ತೇನೆ. ನಮ್ಮ ಕೆಲವು ರಸ್ತೆಗಳು ಅರಣ್ಯ ಪ್ರದೇಶದಲ್ಲಿ P M G S Y ಸೇರಿದಂತೆ ಕೆಲವು ರಸ್ತೆಗಳು ಅರಣ್ಯ ಪ್ರದೇಶದಲ್ಲಿ ಮಂಜೂರಾಗಿದೆ, ಹಣಕಾಸು ಬಿಡುಗಡೆ ಆಗಿದೆ. ಅರಣ್ಯಾಧಿಕಾರಿಗಳಿಂದಾಗಿ ನಮಗೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಬೇರೆ ಬೇರೆ ಇಲಾಖೆಯವರು ದೂರದ ಹಿನ್ನೆಲೆಯಲ್ಲಿ ಈಗಿರುವ ರಸ್ತೆಗಳೇನಿದೆ, ಮರಗಿಡಗಳನ್ನ ಕಡಿಯದೆ ಆ ರಸ್ತೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ಯಾವುದೇ ತೊಂದರೆ ಕೊಡಬಾರದು ಅನ್ನುವಂಥ ಸೂಚನೆಯನ್ನ ಜಿಲ್ಲಾಡಳಿತದ ಮೂಲಕ ಅರಣ್ಯ ಇಲಾಖೆಗೆ ಕೊಡಲಾಗಿದೆ.
ಸಭೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಿಯಾಂಗಾ ಎಂ, ಡಿಎಫ್ಒ ಪ್ರಶಾಂತ್, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ಪಶ್ಚಿಮ ಘಟ್ಟ ರಕ್ಷಣಾ ಪಡೆಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ನಗರಸಭೆ ಅಧ್ಯಕ್ಷ ನಿತಿನ್ ಪಿಕಳೆ ಹಾಗೂ ಸಿಬ್ಬಂದಿಗಳು ಇದ್ದರು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರ್ವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Rajalakshmi Jewellers, gold jewellery nine one six B I S hallmark, natural diamond jewellery, natural gemstones. Akarsha fashion jewellery, silver jewellery and articles, purity ninety two point five and hundred percent, one gram and imitation jewellery.
Get luxury and premium jewelry only at Rajalakshmi Jewelers. Get exciting offers on this Diwali.